ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಭುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಜರಾಸಂಧ ಏನ್ ಮಾಡಿದ್ರು ಒಪ್ಕೊಳ್ಳಿಲ್ಲ. ಸಾಲ್ವ ಹೇಳಿದ, ಕಾಲಯವನನ್ನು ಕರೆದುಕೊಂಡು ಬರೋಣ, ಅವನಿಗೆ ಹೇಗಿದ್ರು ಕೂಡ ಕೃಷ್ಣನನ್ನು ಕೊಲ್ಲುವಂತಹ ಸ್ಪೆಷಲ್ ವರ ಇದೆ, ಹಾಗಾಗಿ ಅವನನ್ನು ಕರೆಸಿ ಅವನ ಮೂಲಕ ಕೃಷ್ಣನ ಸಂಹಾರವನ್ನು ಮಾಡಿಸಿ ಆ ಮೂಲಕ ನಾವೆಲ್ಲರೂ ಕೂಡ ಸುಖಂ ವಸೇಮ, ಸುಖವಾಗಿ ವಾಸವಾಗಿರೋಣ ಅಂತ ಹೇಳಿದ. ಆದರೆ ಜರಾಸಂಧನಿಗೆ ಮುಜುಗರ ಆಯಿತು. ನಾನೊಬ್ಬ ಬಲಿಷ್ಠನಾದಂತಹ ರಾಜ, ಬೇರೆ ಬೇರೆ ರಾಜ್ಯದ ರಾಜರೆಲ್ಲರೂ ಕೂಡ ಬಂದು ನನ್ನ ಹತ್ರ ತಮ್ಮ ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ, ಅಂಥದ್ರಲ್ಲಿ ನಾನು ಹೋಗಿ ಇನ್ನೊಬ್ಬರ ಹತ್ರ ನನ್ನ ಕೆಲಸ ಮಾಡಿಕೊಡು ಅಂತ ಕೇಳೋದು ಅದು ಅವನಿಗೆ ಎಷ್ಟು ಸಮಂಜಸ ಅಂತ ಅನಿಸ್ತಿಲ್ಲ. ಕೊನೆಗೆ ಕಾಲಯವನ ಯಾರು ಸಾಲ್ವ ಏನೋ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದ ಜರಾಸಂಧನನ್ನ. ಇಲ್ಲ, ಅವನು ನಿನ್ನ ಶಿಷ್ಯ, ಹಾಗಾಗಿ ಶಿಷ್ಯರು ಒಂದು ಕಾರ್ಯವನ್ನು ಮಾಡಿದ್ರೆ ಅದು ಗುರುಗಳು ಮಾಡಿದಂತೇನೆ ಆಗುತ್ತೆ. ರಾಜರೆಲ್ಲರೂ ಕೂಡ ಪ್ರತಿಯೊಂದು ಕೆಲಸವನ್ನು ತಾವೇ ಮಾಡೋದಿಲ್ಲ, ತಮ್ಮ ಶಿಷ್ಯರ ಕೈಯಲ್ಲಿ ಮಾಡಿಸ್ತಾರೆ, ತಮ್ಮ ಸೇವಕರ ಕೈಯಲ್ಲಿ ಮಾಡಿಸ್ತಾರೆ. ಅದು ರಾಜನಿಗೆ ಆ ಕ್ರೆಡಿಟ್ ಅನ್ನೋದು ಬರುತ್ತೆ, ಹಾಗಾಗಿ ಅದೆಲ್ಲ ನಿನಗೆ ಬರುತ್ತೆ. ಮತ್ತೆ ಇನ್ನೊಂದು ಉದಾಹರಣೆಯನ್ನು ಕೂಡ ಕೊಡ್ತಾನೆ, ಕೊಡಲಿ ಅಂತ. ಒಬ್ಬ ವ್ಯಕ್ತಿ ಕೊಡಲಿ ತಗೊಂಡು ಮರ ಕಡಿತಾ ಇದ್ದಾನೆ ಅಂತಂದ್ರೆ ಅದು ಅವ್ನ ದೌರ್ಬಲ್ಯ ಅಂತ ಯಾರು ಕೂಡ ಹೇಳೋದಿಲ್ಲ. ಮತ್ತೇನಂತಾರೆ, ಕೊಡಲಿ ತಾನಾಗಿ ಹೋಗಿ ಮರವನ್ನು ಕಡಿಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೊಬ್ಬ ಬಲಿಷ್ಠನಾದಂತಹ ಪುರುಷನ ಕೈಯಲ್ಲಿ ಅದು ಇದ್ದಾಗ ಮಾತ್ರ ಅದು ಮರವನ್ನು ಕಡಿಲಿಕ್ಕೆ ಸಮರ್ಥ ಆಗುತ್ತೆ. ಹಾಗಾಗಿ ಕಾಲಯವನ ಜಸ್ಟ್ ಒಂದು ಕೊಡಲಿ ಇದ್ದಂತೆ, ಅವನೊಬ್ಬ ಸಾಧನ ಮಾತ್ರ, ಅದೊಂದು ಉಪಕರಣ ಮಾತ್ರ, ಅದು ಸ್ವತಃ ತಾನೇ ಹೋಗಿ ಕೃಷ್ಣನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೊಂದು ಬಲ ಬೇಕು. ಕೊಡಲಿಯನ್ನು ಹಿಡಿದಂತಹ ಗಂಡಸಿ ಪುರುಷನಂತೆ ನೀನು ಆ ಗಟ್ಟಿಯಾದಂತಹ ಪುರುಷ, ನಿನ್ನ ಬೆಂಬಲ ಬಲ ಇದ್ದಾಗ ಮಾತ್ರ ಕಾಲಯವನನ್ನು ಕೃಷ್ಣನನ್ನು ಕೊಲ್ಲಿಕ್ಕೆ ಸಾಧ್ಯ ಅಂತೆಲ್ಲ ಹೇಳ್ತಾನೆ. ಇಷ್ಟ ಹೇಳಿದ್ರು ಕೂಡ ಅವನಿಗೆ ಅತೃಪ್ತವತ್ ಸ್ಥಿತಿ, ಅವನಿಗೆ ತೃಪ್ತಿ ಆಗಲಿಲ್ಲ. ಕೊನೆಗೆ ಹಿಂದೆ ಮುಂದೆ ವಿಚಾರ ಮಾಡದೇನೆ ನೇರವಾಗಿ ಸಾಲ್ವ ಕಾಲಯವನ ಹತ್ತಿರ ಹೋದ ಅಂತ ಇಷ್ಟು ವಿಚಾರ ಆಗಿತ್ತು. ಇಂದು 102ನೇ ಶ್ಲೋಕದಿಂದಾಗಿ ಪ್ರಾರಂಭ. ಸಕಾಲ ಯಾವನೋಥತಂ ಜರಾಸುತಾಂತಿಕಾಗತಂ ನಿಶಮ್ಯ ಭಕ್ತಿಪೂರ್ವಕಂ ಪ್ರಣಮ್ಯ ಚಾರ್ಚಯದ್ರುತಂ. ಜರಾಸುತೋ ಹಿ ದೈವತಂ ಸಮಸ್ತ ಕೇಶವದ್ವಿಷಾಂ ಇತಿ ಪ್ರಣಮ್ಯತಾಂ ದಿಶಂ ತದೀಯಮಾಶ್ವಪೂಜಯತ್. ಪದಚ್ಛೇದ. ಸಹ ಕಾಲಯಾವನಃ ಅಥ ತಂ ಜರಾಸುತಾಂತಿಕಾಗತಂ ನಿಶಮ್ಯ ಭಕ್ತಿಪೂರ್ವಕಂ ಪ್ರಣಮ್ಯ ಚ ಅರ್ಚಯತ್ ದ್ರುತಂ. ಜರಾಸುತಃ ಹಿ ದೈವತಂ ಸಮಸ್ತಕೇಶವದ್ವಿಷಾಂ ಇತಿ ಪ್ರಣಮ್ಯ ತಾಂ ದಿಶಂ ತದೀಯಂ ಆಶು ಅಪೂಜಯತ್. ಒಟ್ಟಿನಲ್ಲಿ ಸಾಲ್ವ ಸೌಭಯಮನ್ ಎನ್ನುವಂತ ವಿಮಾನವನ್ನು ಹೇರಿ ನೇರವಾಗಿ ಹರಿವಂಶದಲ್ಲಿ ಹೇಳುವಂತೆ ವ್ಯೋಮ ಮಾರ್ಗೇಣ ಯಾತವ್ಯಂ ಯಥಾ ಕೃಷ್ಣೋನ ಬಾಧತೆ ಅಂತ ಆಕಾಶ ಮಾರ್ಗದಲ್ಲಿ ಹೋದ, ವಿಮಾನದಲ್ಲಿ ಹೋದ. ಕೊನೆಗೆ ಕಾಲಯವನ ಮನೆಗೂ ಅರಮನೆಗೂ ಕೂಡ ಹೋಗ್ತಾನೆ. ಕಾಲಯವನ ಕೇಳ್ತಾನೆ, ಯಾರು ನೀವು ಅಂತ. ಜರಾಸುತ ಅಂತಿಕಾಗತಂ. ಅವನು ಹೇಳ್ತಾನೆ ಜರಾಸುತಾಂತಿಕಾಗತಂ.
ಆಚಾರ್ಯ ಕೇಳಿಸ್ತಾ ಇಲ್ಲ.
ಹಾ, ಯಾವ್ದೋ ಕಾಲ್ ಬಂದಿತ್ತು. ಜರಾಸುತಾಂತಿಕಾಗತಂ. ಕಾಲಯವನ ಕೇಳಿದ, ನೀವ್ಯಾರು ಅಂತ. ಸಾಲು ಹೇಳ್ತಾನೆ, ನಾನು ಜರಾಸುತಾಂತಿಕಾಗತಂ, ನಾನು ಜರಾಸಂಧನ ಕಡೆಯಿಂದ ಬಂದಂತವನು ಎಂಬುದಾಗಿ ಆ ಸಾಲ್ವ ಹೇಳ್ತಾನೆ. ಒಂದೇ ಒಂದು ನಿಮಿಷ.
ಜರಾಸುತಾಂತಿಕಾಗತಂ. ಸಾಲ್ವ ಹೇಳಿದ, ನಾನು ಜರಾಸಂಧನ ಕಡೆಯಿಂದ ಬಂದಿದ್ದೇನೆ ಅಂತ. ಆ ರೀತಿಯಾಗಿ ಹೇಳಿದಾಗ ಅವನಿಗೆ ಭಾರಿ ಸಂತೋಷ ಆಗ್ಬಿಡ್ತು. ಯಾಕೆಂತಂದ್ರೆ ನನ್ನ ಗುರು ಆ ಜರಾಸಂಧ, ಆ ಜರಾಸಂಧನ ಕಡೆಯಿಂದ ಈ ಸಾಲ್ವ ಬಂದಿದ್ದಾನೆ ಅಂತ ಭಾರಿ ಸಂತೋಷ ಆಯ್ತು. ಜರಾಸುತ ಅಂತಿಕಾಗತಂ, ಜರಾಸಂಧನ ಹತ್ತಿರದಿಂದ ಬಂದಿದ್ದಾನೆ ಅಂತ ಈ ರೀತಿ ಕೇಳಿದಾಗ ಆ ಯಾವ ಕಾಲಯವನ ತಾನೇ ಮಾಡಿದ, ಭಕ್ತಿಪೂರ್ವಕಂ, ಅತ್ಯಂತ ಭಕ್ತಿಯಿಂದಾಗಿ ಅವನಿಗೆ ನಮಸ್ಕಾರ ಮಾಡಿದ ಅಂತೆ. ನಿಶಮ್ಯ ಭಕ್ತಿಪೂರ್ವಕಂ ಪ್ರಣಮ್ಯ ಚ ಅರ್ಚಯದೃತಂ, ಅವನಿಗೆ ಭಕ್ತಿಯಿಂದಾಗಿ ನಮಸ್ಕಾರವನ್ನು ಮಾಡಿ ಅವನ ಅರ್ಚಯತು ವಿಶೇಷವಾದಂಥ ಸತ್ಕಾರವನ್ನು ಮಾಡಿದ. ಅಂದ್ರೆ ಜರಾಸಂಧನ ಬಗ್ಗೆ ಅವನ ಮನಸ್ಸಲ್ಲಿ ಅಷ್ಟು ರೀತಿಯಾದಂತಹ ಭಕ್ತಿ ಭಾವ ಎಂಬುದು ಇತ್ತು. ಆ ರೀತಿಯಾಗಿ ಅವನಿಗೆ ವಿಶೇಷವಾದಂತಹ ಸತ್ಕಾರ ಎಲ್ಲವನ್ನು ಕೂಡ ಯಾವ ಸಾಲ್ವನಿಗೆ ಕಾಲಯವನ ಮಾಡ್ತಾ ಇದ್ದಾನೆ. ಯಾಕೆ ಅಂತಂದ್ರೆ ಸಮಸ್ತ ಕೇಶವದ್ವಿಷಾಂ, ಕೇಶವನನ್ನ ಪರಮಾತ್ಮನನ್ನು ದ್ವೇಷ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ದೇವತೆ ಯಾರು ಅಂತಂದ್ರೆ ಅದು ಜರಾಸುತ. ಅಂದ್ರೆ ಪರಮಾತ್ಮನನ್ನು ದ್ವೇಷ ಮಾಡುವಂತಹ ಪ್ರತಿಯೊಬ್ಬರೂ ಕೂಡ ಆ ಜರಾಸಂಧನನ್ನ ಪೂಜಿಸ್ತಾರೆ. ಹಾಗಾಗಿ ಆ ಯಾವ ಕಾಲಯವನನ್ನು ಕೂಡ ಪರಮಾತ್ಮನನ್ನು ದ್ವೇಷ ಮಾಡುವಂತಹ ವ್ಯಕ್ತಿ, ಸಾಕ್ಷಾತ್ ಕೃಷ್ಣನನ್ನ ಕೊಲ್ಲಬೇಕು ಅಂತಲೇ ಹುಟ್ಟಿದಂತಹ ವ್ಯಕ್ತಿ. ಹಾಗಾಗಿ ಅವನು ಕೂಡ ಸಹಜವಾಗಿ ಜರಾಸಂಧನನ್ನ ಪೂಜಿಸ್ತಾ ಇದ್ದ. ಹಾಗಾಗಿ ಆ ಸಾಲ್ವನನ್ನ ಕೇಳ್ತಾನಂತೆ ಕಾಲಯವನ, ಸರಿ ಜರಾಸಂಧನ ಕಡೆಯಿಂದ ಬಂದಿದ್ದೀಯಾ, ನಿನಗೆಲ್ಲ ನಮಸ್ಕಾರ ಅಂತೆಲ್ಲ ಮಾಡ್ತಾನೆ. ಕೊನೆ ಕೇಳ್ತಾನೆ, ಜರಾಸಂಧ ಯಾವ ದಿಕ್ಕಿನಲ್ಲಿ ಇದ್ದಾನೆ ಅಂತ. ಜರಾಸಂಧ ಈಗ ಇರುವಂತ ದಿಕ್ಕು ಯಾವುದು ಅಂತ ಕೇಳ್ತಾನೆ ಅಂತೆ. ಅವಾಗ ಒಂದು ದಿಕ್ಕನ್ನು ಹೇಳ್ದ, ಇಂಥ ದಿಕ್ಕಲ್ಲಿ ಇದ್ದಾನೆ ಅಂತ. ಕೊನೆಗೆ ತದೀಯಂ ದಿಶಂ, ಆ ಜರಾಸಂಧ ಯಾವ ದಿಕ್ಕಿನಲ್ಲಿ ಇದ್ನಲ್ಲ ಆ ದಿಕ್ಕಿಗೇನ ನಮಸ್ಕಾರ ಮಾಡ್ತಾನೆ ಅಂತೆ ಕಾಲಯವನ. ಅಷ್ಟು ಭಕ್ತಿಯನ್ನ ತೋರಿಸ್ತಾ ಇದ್ದ. ಈ ರೀತಿಯಾಗಿ ಪ್ರಣಮ್ಯ ತಾಂ ದಿಶಂ, ಆ ದಿಕ್ಕಿಗೆ ನಮಸ್ಕಾರವನ್ನು ಮಾಡಿ ತದೀಯಂ, ತದೀಯಂ ಅಂದ್ರೆ ಅವರ ಕಡೆಯವನು, ಅಂದ್ರೆ ಜರಾಸಂಧನ ಕಡೆಯವನಾದಂತಹ ಆ ಸಾಲ್ವನನ್ನ ಅಪೂಜಯತು ವಿಶೇಷವಾಗಿ ಸತ್ಕಾರವನ್ನು ಮಾಡ್ತಾನೆ. ಒಟ್ಟಿನಲ್ಲಿ ಕಾಲಯವನ ಆ ಮನೆಗೆ ಬಂದಂತಹ ಯಾವ ಸಾಲ್ವನಿಗೆ ಅವನು ಜರಾಸಂಧನ ಕಡೆಯವನು ಎನ್ನುವಂತಹ ಹಿನ್ನೆಲೆಯಲ್ಲಿ ವಿಶಿಷ್ಟವಾದಂತಹ ಒಂದು ಸತ್ಕಾರವನ್ನ ಅವನಿಗೆ ಮಾಡಿದ. ಮುಂದೆ ತದೀರಿತಂ ನಿಶಮ್ಯ ಚ ಧೃತಂ ತ್ರಿಕೋಟಿ ಸಂಖ್ಯೆಯ ಅಕ್ಷೋಹಿಣೀಕಯ ಯುತಃ ಸ್ವಸೇನಯ ನಿರಾಕ್ರಮತ್.
ತದಶ್ವಮೂತ್ರವಿಷ್ಠಯ ಬಭೂವ ನಾಮತಃ ಶಕೃತ್. ನದಿ ಸುವೇಗಗಾಮಿನಿ ಕಲೌಚಯ ವಹೇತ್ ಧೃತಂ. ಪದಚ್ಛೇದ. ತದೀರಿತಂ ನಿಶಮ್ಯ ಚ ಧೃತಂ ತ್ರಿಕೋಟಿ ಸಂಖ್ಯೆಯ ಅಕ್ಷೌಹಿಣೀಕಯ ಯುತಃ ಸ್ವಸೇನಯ ನಿರಾಕ್ರಮತ್. ತದಶ್ವಮೂತ್ರವಿಷ್ಠಯ ಬಭೂವ ನಾಮತಃ ಶಕೃತ್ ನದಿ ಸುವೇಗಗಾಮಿನಿ ಕಲೌ ಚ ಯ ವಹೇತ್ ಧೃತಂ. ಕೊನೆಗೆ ಸರಿ, ಯಾತಕ್ಕೋಸ್ಕರ ಬಂದಿದ್ದೀರಿ, ಏನು ಉದ್ದೇಶ ಅಂತೆಲ್ಲ ಕಾಲಯವನ ಕೇಳ್ತಾನೆ. ಆವಾಗ ಆ ಸಾಲ್ವ ಎಲ್ಲವನ್ನು ಕೂಡ ಹೇಳ್ತಾನೆ. ಈ ರೀತಿಯಾಗಿ ಕೃಷ್ಣನಿಂದಾಗಿ ನಮಗೆ ತುಂಬಾ ತೊಂದರೆಯಾಗಿದೆ, ಅವನನ್ನು ಕೊಲ್ಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ, ನೀನ್ ಹೇಗಿದ್ದರೂ ಕೂಡ ಅವನನ್ನು ಕೊಲ್ಬೇಕಂತಾನೆ ಹುಟ್ಟಿದ್ದೀಯ, ಹಾಗಾಗಿ ಜರಾಸಂಧ ಮಹಾರಾಜರು ಅಪೇಕ್ಷೆ ಪಡ್ತಾ ಇದ್ದಾರೆ, ನೀನು ಬಂದು ಕೃಷ್ಣನನ್ನ ಕೊಂದು ನಮ್ಮನ್ನು ಸಂತೋಷಪಡಿಸಬೇಕು ಅಂತೆಲ್ಲ ಹೇಳ್ತಾನೆ. ಆ ರೀತಿಯಾಗಿ ಹೇಳಿದಾಗ ಕಾಲಯವನಿಗೆ ಭಾರಿ ಸಂತೋಷ ಆಯಿತು. ತಕ್ಷಣದಲ್ಲಿ ಏನೇ ಧೃತಂ ಅಂದ್ರೆ ತಕ್ಷಣ ಅವನೇ ಮಾಡಿದ ತ್ರಿಕೋಟಿ ಸಂಖ್ಯೆಯ ಅಕ್ಷೋಹಿಣೀಕಯ ಸೊಸೆಯನಯ, ಅವನ ಹತ್ತಿರ ಅಪಾರವಾದಂತ ಸೈನ್ಯ ಇತ್ತು ಅಂತೆ. ಎಷ್ಟು ಸೈನ್ಯ ಅಂತಂದ್ರೆ 3 ಕೋಟಿಯಷ್ಟು ಅಕ್ಷೋಹಿಣಿ ಸೈನ್ಯ, ಅಷ್ಟು ದೊಡ್ಡದಾದಂತಹ ಅಕ್ಷೋಹಿಣಿ ಸೈನ್ಯ ಇತ್ತು. ಆ ಅಕ್ಷೋಹಿಣಿ ಸೈನ್ಯದಿಂದಾಗಿ ಕೂಡಿಕೊಂಡು ಅವನೇ ಮಾಡಿದ ತಕ್ಷಣದಲ್ಲಿಯೇ ಅವನು ಅಜರಾಸಂಧನ ಕಡೆಗೆ ಪ್ರಯಾಣವನ್ನು ಬೆಳೆಸಿದ. ಅಷ್ಟು ಅಪಾರ 3 ಕೋಟಿ ಅಪಾರವಾದಂತಹ ಸೈನ್ಯ, ಅನೇಕ ಕುದುರೆಗಳು, ಲೆಕ್ಕ ಇಲ್ಲದಷ್ಟು ಕುದುರೆಗಳೆಲ್ಲ ಇದ್ದು ಕೊನೆಗೆ ಏನಾಯ್ತು ಅಂತಂದ್ರೆ ಆ ಎಲ್ಲ ಕುದುರೆಗಳಿಂದ ಜೊತೆ ಕೂಡಿಕೊಂಡು ಪ್ರಯಾಣ ಬೆಳೆಸ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ತದಶ್ವ ಮೂತ್ರ ವಿಷ್ಠಯ, ಆ ಕುದುರೆಗಳ ಮೂತ್ರ ಮತ್ತು ವಿಷ್ಠ ಅಂದ್ರೆ ಮಲ, ಮಲಮೂತ್ರಗಳಿಂದ ಏನಾಯಿತು, ಒಂದು ದೊಡ್ಡ ನದಿಯೇ ಉಂಟಾಗ್ಬಿಡ್ತು ಅಂತೆ. ಅದಕ್ಕೆ ಹೆಸರು ಕೂಡ ಇಡ್ತಾರೆ ಶಕೃತ್ ಅಂತ. ಶಕೃತ್ ಎನ್ನುವಂತಹ ನದಿಯೇನೆ ಅಲ್ಲಿ ಉಂಟಾಗಿಬಿಡ್ತು ಅಂತೆ. ಅಷ್ಟು ಲೆಕ್ಕವಿಲ್ಲದಷ್ಟು ಕುದುರೆಗಳು, ನಿರಂತರವಾಗಿ ಎಲ್ಲ ಆಯುಧಗಳನ್ನ ಮತ್ತು ಸೈನಿಕರನ್ನ ಹೊತ್ತುಕೊಂಡು ಪ್ರಯಾಣ ಮಾಡ್ತಾ ಇದ್ದಾವೆ. ಆ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಅವುಗಳ ಮಲಮೂತ್ರಗಳಿಂದಾಗಿ, ವಿಷ್ಠ ಮತ್ತು ಮೂತ್ರಗಳಿಂದಾಗಿ ಶಕೃತ್, ಶಕೃತ್ ಅಂದ್ರೆ ಗಲೀಜು ಅಂತ, ಅಂತಹ ದೊಡ್ಡ ನದಿಯೇನೆ ಉಂಟಾಗಿ ಬಿಡ್ತು. ಅರ್ಥಾತ್ ಅಷ್ಟು ವೇಗವಾಗಿ ಅವುಗಳೆಲ್ಲ ಹರಿದುಕೊಂಡು ಬರ್ತಾ ಇದ್ದವು ಅವುಗಳ ಮಲಮೂತ್ರಗಳು. ನದಿ ಸುವೇಗಗಾಮಿನಿ, ಅದೇನು ತುಂಬಾ ನಿಧಾನ ಹರಿತಾ ಇದ್ದಿಲ್ಲ, ಸುವೇಗಗಾಮಿನಿ, ಭಾರಿ ವೇಗದಿಂದ ಹರಿತಾ ಇದ್ದಂತಹ ನದಿ ಉಂಟಾಯಿತು. ಅಷ್ಟು ಮಾತ್ರ ಅಲ್ಲ, ಕಲೌಚಯ ವಹೇತ್ ಧೃತಂ, ಮುಂದೆ ಅದೇ ನದಿ ಕಲಿಯುಗದಲ್ಲಿ ತುಂಬಾ ವೇಗವಾಗಿ ಹರಿಯುತ್ತೆ ಅಂತ ಹೇಳ್ತಾರೆ. ಅದು ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಕುದುರೆಗಳ ಮಲಮೂತ್ರದಿಂದಾಗಿ ಉಂಟಾದಂತಹ ಶಕೃತ್ ಎಂಬಂತಹ ನದಿ ಅಲ್ಲಿ ಜೋರಾಗಿ ಹರಿಲಿಕ್ಕೆ ಪ್ರಾರಂಭ ಆಯಿತು. ಮುಂದೆ ಪುನಃ ಪುನರ್ನದೀಭವಂ ನಿಶಾಮ್ಯ ದೇಶ ಸಂಶಯಂ ತದನ್ಯ ದೇಶ ಮೂತ್ರಿತಂ ವ್ಯಶೋಷಯದ್ಧಿ ಮಾರುತಃ. ಪದಚ್ಛೇದ. ಪುನಃ ಪುನಃ ನದೀಭವಂ ನಿಶಾಮ್ಯ ದೇಶ ಸಂಶಯಂ ತದನ್ಯ ದೇಶ ಮೂತ್ರಿತಂ ವ್ಯತೋಷಯತ್ ಹಿ ಮಾರುತಃ. ಈ ರೀತಿಯಾಗಿ ಆ ಕುದುರೆಗಳ ಲದ್ದಿ ಮತ್ತು ಮೂತ್ರದಿಂದಾಗಿ ಅನೇಕ ರೀತಿಯಾದಂತಹ ದೊಡ್ಡ ದೊಡ್ಡ ನದಿಗಳು ಹರಿದುಕೊಂಡು ಬರ್ತಾ ಇದ್ದಾವೆ. ಅದರಿಂದಾಗಿ ಏನಾಯಿತು, ದೇಶಸ್ಯ ಸಂಶಯಂ, ಇಲ್ಲಿ ಹೇಳ್ತಾ ಇದ್ದಾರೆ ವ್ಯಾಖ್ಯಾನಕಾರರು, ದೇಶಾನಾಂ ಸಂಶಯಂ, ಆ ನದಿಗಳು ಸುಮ್ಮನೆ ಏನೋ ವರ್ಣನೆ ಮಾಡ್ತಾ ಇರೋದಲ್ಲ, ವರ್ಣನೆ ಮಾಡ್ಬೇಕು ಅಂತ, ಆ ಕುದುರೆಗಳ ಮೂತ್ರ ಮತ್ತು ಮಲದಿಂದಾಗಿ ಹುಟ್ಟಿದಂತಹ ನದಿಯಿಂದಾಗಿ ಅನೇಕ ದೇಶಗಳಿಗೆ ನಾಶವಾಗಿ ಹೋಗ್ಬಿಟ್ಟು ಅಂತೆ. ಜನಾರ್ದನಾಚಾರ್ಯ ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ನದೀಭ್ಯ ಭವಂ ಉತ್ಪನ್ನಂ ದೇಶಾನಾಂ ಸಂಶಯಂ, ಅನೇಕ ದೇಶಗಳೇ ನಾಶವಾಗಿ ಹೋಗ್ಬಿಡ್ತು ಅಂತೆ. ಅಷ್ಟು 3 ಕೋಟಿ ಅಕ್ಷೋಹಿಣಿ ಸೈನ್ಯ ಅಂದ್ರೆ ಅದು ಊಹೆ ಮಾಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಅಷ್ಟು ಅಪಾರವಾದಂತಹ ಸೈನ್ಯದಿಂದಾಗಿ ಆ ಯಾವ ಕಾಲಯವನ ಬರ್ತಾ ಇದ್ದಾನೆ.
ಅದರಿಂದಾಗಿ ಹುಟ್ಟಿದಂತಹ ಮಲಮೂತ್ರಗಳಿಂದಾಗಿ ಅನೇಕ ದೇಶಗಳೇ ನಾಶವಾಗಿ ಹೋಗ್ಬಿಡ್ತು. ಇದನ್ನು ವಾಯುದೇವರು ಗಮನಿಸ್ತಾರೆ. ಇದನ್ನು ಹೀಗೆ ಬಿಟ್ಬಿಟ್ರೆ ಏನಾಗುತ್ತೆ, ಇಡೀ ಅನೇಕ ದೇಶಗಳು ನಾಶವಾಗಿ ಹೋಗ್ಬಿಡ್ತವೆ. ಹಾಗಾಗಿ ಅವರೇನ್ ಮಾಡಿದ್ರು, ತದನ್ಯ ದೇಶ ಮೂತ್ರಿತಂ, ಮತ್ತೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಅವುಗಳು ಮೂತ್ರ ಮಾಡಿದ್ವಲ್ಲ ಆ ಕುದುರೆಗಳು, ಅವೆಲ್ಲವನ್ನು ಕೂಡ ಮಾರುತಃ ವ್ಯಶೋಷಯತು, ವಾಯುದೇವರು ಬಂದು ಆ ಮೂತ್ರ ಮಾಡಿದ್ದ ಎಲ್ಲವನ್ನು ಕೂಡ ಒಣಗಿಸಿ ಬಿಟ್ರು ಅಂತೆ. ಒಂದು ವೇಳೆ ವಾಯುದೇವರು ಬಂದು ಅದನ್ನು ಒಣಗಿಸದೆ ಹೋಗಿದ್ದರೆ ಇನ್ನೆಷ್ಟು ದೇಶಗಳು ನಾಶವಾಗಿ ಹೋಗ್ತಾ ಇದ್ವು ಗೊತ್ತಿಲ್ಲ. ಇವತ್ತು ನಾವು ಇತಿಹಾಸದಲ್ಲಿ ಕೇಳ್ತೇವೆ, ಕೆಲವು 70-80 ವರ್ಷದ ಹಿಂದೆನೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ಕಡೆ ಫ್ಲಡ್ ಬಂದು ಅಥವಾ ಡ್ಯಾಮ್ನಿಂದಾಗಿ ಅನೇಕ ಹಳ್ಳಿಗಳು, ಸಣ್ಣ ಪುಟ್ಟ ಹಳ್ಳಿಗಳು ಮುಳುಗಿ ಹೋಗ್ಬಿಟ್ಟಿರ್ತವೆ ಅಂತ ಕೇಳಿರ್ತೇವೆ. ಅಂತಹದ್ರಲ್ಲಿ ಇಲ್ಲಿ ಯಾವುದೋ ಸಣ್ಣ ಪುಟ್ಟ ಹಳ್ಳಿ ಅಲ್ಲ, ನಗರ ಅಲ್ಲ, ದೇಶಕ್ಕೆ ದೇಶಗಳೇನೆ ಕೇವಲ ಕುದುರೆಯ ಮೂತ್ರದಿಂದಾಗಿ ನಾಶವಾಗಿ ಹೋಗ್ಬಿಟ್ಟು ಅಂತ ಕೇಳ್ತಾ ಇದ್ದೇವೆ. ಈ ರೀತಿಯಾಗಿ ವಾಯುದೇವರು ಆ ಒಂದು ನಾಶ ಇನ್ನು ವಿಕೋಪಕ್ಕೆ ಹೋಗಬಾರ್ದು ಅಂತ ಅವುಗಳನ್ನು ಒಣಗಿಸಿ ಬಿಡ್ತಾರೆ. ಒಟ್ಟಿನಲ್ಲಿ ಆ ಕಾಲಯವನ ಈ ರೀತಿಯಾದಂತಹ ಕೇವಲ ಬರಬೇಕಾದ್ರೇನೆ ಅನೇಕ ದೇಶಗಳನ್ನು ನಾಶ ಮಾಡ್ತಾ ತನ್ನ ವಿಧ್ವಂಸಕ ಕೃತ್ಯಗಳನ್ನ ಮಾಡ್ತಾ ಅವನು ಮಧುರಾ ಪಟ್ಟಣದ ಕಡೆಗೆ ಬರ್ತಾ ಇದ್ದಾನೆ. ಮುಂದೆ ಹರಿಶ್ಚ ವೈನತೇಯ ಯುಕ್ ವಿಚಾರ್ಯ ರಾಮ ಸಂಯುತಃ ಸದಾತಿ ಪೂರ್ಣ ಸಂವಿತ್ ಅಪ್ಯಜೋಥ ಲೀಲಯಾಸ್ಮರತ್. ಯುತ್ಸುರೇಶ ಯಾವನಃ ಸಮೀಪಮಾಗತೋದ್ಯನಃ ಯುಯುತ್ಸತಾಂ ಅನೇನನಃ ಜರಾಸುತೋಭಿಯಾಸ್ಯತಿ.
ಪದಚ್ಛೇದ. ಹರಿಹಿ ಚ ವೈನತೇಯಯುಕ್ ವಿಚಾರ್ಯ ರಾಮ ಸಂಯುತಃ ಸದಾತಿ ಪೂರ್ಣ ಸಂಯುತ್ ಅಪಿ ಅಜಃ ಅಥ ಲೀಲಯ ಅಸ್ಮರತ್ ಯುಯುತ್ಸುಃ ಏಷಃ ಯಾವನಃ ಸಮೀಪಂ ಆಗತಃ ಅದ್ಯ ನಃ ಯುಯುತ್ಸತಾಂ ಅನೇನ ನಃ ಜರಾಸುತಃ ಅಭಿಯಾಸ್ಯತಿ. ಈ ವಿಚಾರ ಕೃಷ್ಣನಿಗೆ ಗೊತ್ತಾಯ್ತು. ಕಾಲಯವನ ವಿದೇಶಿ ದೊರೆ 3 ಕೋಟಿ ಅಕ್ಷೋಹಿಣಿ ಸೇನೆಯೊಂದಿಗೆ ನನ್ನ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬರ್ತಾ ಇದ್ದಾನೆ ಮಧುರಾ ಪಟ್ಟಣದ ಮೇಲೆ ಅಂತ. ವಾಸ್ತವಿಕವಾಗಿ ಮಥುರಾ ಪಟ್ಟಣ ಅತ್ಯಂತ ಚಿಕ್ಕ ಪಟ್ಟಣ. ಅಂದ್ರೆ ಜರಾಸಂಧನ ಸೈನ್ಯಕ್ಕೆ ಹೋಲಿಸಿದ್ರೆ ಅದು ತುಂಬಾ ಚಿಕ್ಕದಾಗುತ್ತೆ. ಇನ್ನು ಆ ಕಾಲಯವನ ಸೈನ್ಯಕ್ಕೆ ಕಂಪೇರ್ ಮಾಡಿದ್ರೆ ಏನು ಕೂಡ ಅಲ್ಲ. ಹಾಗಾಗಿ ಏನ್ ಮಾಡಬೇಕು ಅಂತ ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೇಗೆ? ಹರಿಶ್ಚ ವೈನತೇಯ ಯುಕ್, ಪರಮಾತ್ಮ ತಾನು ಗರುಡನೊಂದಿಗೆ ಸೇರಿಕೊಂಡು ಮತ್ತು ರಾಮ ಸಂಯುತ ಬಲರಾಮನೊಟ್ಟಿಗೆ ಸೇರಿಕೊಂಡು ತಾವು ವಿಚಾರವನ್ನು ಮಾಡ್ತಾ ಇದ್ದಾನೆ. ವಾಸ್ತವಿಕವಾಗಿ ಪರಮಾತ್ಮನಿಗೆ ವಿಚಾರ ಮಾಡೋದು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಪರಮಾತ್ಮ ಸದಾತಿ ಪೂರ್ಣ ಸಂಹಿತ, ಪರಿಪೂರ್ಣವಾದಂತಹ ಜ್ಞಾನ ಇರುವಂತವನು ಪರಮಾತ್ಮ. ಹಾಗಿದ್ದರೂ ಕೂಡ ಲೋಕದ ದೃಷ್ಟಿಯಲ್ಲಿ ಒಬ್ಬ ನಾಯಕನಾದಂಥವನು ಯಾವ ರೀತಿಯಾಗಿ ವಿಚಾರ ಮಾಡಬೇಕು ಅಂತ ತಾನು ಅಲ್ಲಿ ವಿಚಾರವನ್ನು ಮಾಡಿ ತಾನೇ ಮಾಡಿದ. ಅಲ್ಲಿ ಬಲರಾಮ ಮತ್ತು ಗರುಡನೊಂದಿಗೆ ಸೇರಿಕೊಂಡು ವಿಚಾರಗಳನ್ನು ಮಾಡಿ ಮುಂದೆ ಅವನು ದೇವಶಿಲ್ಪಿಯನ್ನ ವಿಶ್ವಕರ್ಮನನ್ನ ಸ್ಮರಣೆ ಮಾಡಿದ. ಏನಂತ? ಯುತ್ಸುಹು ಏಷಃ ಯಾವನಃ, ಈ ಯಾವನ ಕಾಲಯವನ ಬರ್ತಾ ಇದ್ದಾನೆ. ಯಾಕೆ ಬರ್ತಾ ಇದ್ದಾನೆ? ಯುಯುತ್ಸುಹು, ಯುದ್ಧ ಮಾಡಬೇಕು ಅನ್ನುವಂಥ ಇಚ್ಛೆಯಿಂದ ಬರ್ತಾ ಇದ್ದಾನೆ. ಜಿಜ್ಞಾಸು ಅಂತ ಕರಿತೇವೆ. ಜಿಜ್ಞಾಸು ಅಂದ್ರೆ ತಿಳಿಯಲಿಕ್ಕೆ ಇಚ್ಛೆ ಇರುವಂಥವನು ಅಂತ. ಹಾಗೆ ಯುಯುತ್ಸು ಅಂತಂದ್ರೆ ಯುದ್ಧ ಮಾಡ್ಲಿಕ್ಕೆ ಇಚ್ಛೆ ಇರುವಂಥವನು ಅಂತ. ಯುದ್ಧ ಮಾಡ್ಲಿಕ್ಕೆ ಅಂತ ಆ ಕಾಲಯವನ ಅದ್ಯ ನಹ ಸಮೀಪ ಮಾಗತಃ, ಇವತ್ತು ನಹ ಅಂದ್ರೆ ನಮ್ಮ ಹತ್ತಿರಕ್ಕೆ ಬಂದಿದ್ದಾನೆ, ಮಥುರಾ ಪಟ್ಟಣದ ಹತ್ತಿರಕ್ಕೆ ಬರ್ತಾ ಇದ್ದಾನೆ. ಅದೇ ರೀತಿಯಾಗಿ ನಾವು ಇವನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಏನಾಗುತ್ತೆ? ಜರಾಸುತಃ ಅಭಿಯಾಸ್ಯತಿ, ಇನ್ನೊಂದ್ ಕಡೆಯಿಂದ ಜರಾಸಂಧನು ಆಕ್ರಮಣವನ್ನು ಮಾಡ್ತಾನೆ. ಒಟ್ಟಿನಲ್ಲಿ ಈಗ ನಮಗೆ ಎರಡು ಆಪತ್ತುಗಳು ಬಂದಿವೆ. ಒಂದು ಕಾಲಯವನನ ಆಕ್ರಮಣ, ಇನ್ನೊಂದು ಕಡೆಯಿಂದಾಗಿ ಜರಾಸಂಧನ ಆಕ್ರಮಣ. ಹೀಗೆ ಎರಡು ಕಡೆಯಿಂದಾಗಿ ಆ ಆಪತ್ತುಗಳು ನಮ್ಮ ಈ ಮಥುರಾ ಪಟ್ಟಣದ ಮೇಲೆ ಬಂದಿವೆ. ಸಯಾದವಾನ್ ಹನಿಷ್ಯತಿ ಪ್ರಭಂಗತಸ್ತು ಕೋಪತಃ.
ಪುರಾ ಜಯಾಶಯಾಹಿ ನೌ ಪುರಾ ಜಯಾಶಯಾಹಿ ನಃ ಯದೂನ್ ನ ಜಘ್ನಿವಾನ್ ಅಸೌ. ಪದಚ್ಛೇದ. ಸಹ ಯಾದವಾನ್ ಹನಿಷ್ಯತಿ ಪ್ರಭಂಗತಃ ತು ಕೋಪತಃ ಪುರಾ ಜಯಾಶಯ ಹಿ ನಃ ಯದೂನ್ ನ ಜಘ್ನಿವಾನ್ ಅಸೌ. ಕಾಲಯವನ ಮುಂದೆ ಜರಾಸಂಧ ಯಾಕೆ ಬರ್ತಾನೆ ಅಂದ್ರೆ ಕಾಲಯವನ ಸಪೋರ್ಟ್ ಮಾಡ್ಬೇಕು. ಹೇಗಿದ್ದರೂ ಕೂಡ ಶತ್ರುವಿನ ಶತ್ರು ತನಗೆ ಮಿತ್ರನಾಗ್ತಾನೆ. ಕೃಷ್ಣ ಜರಾಸಂಧನಿಗೂ ಶತ್ರು, ಕಾಲಯವನಿಗೂ ಶತ್ರು. ಜರಾಸಂಧ ಕಾಲಯವನಂತರೂ ಹಿಂದೆ ನಾವು ಕೇಳಿದಂತೆ ಗುರು ಶಿಷ್ಯರು ಒಂದೇ ಉದ್ದೇಶವನ್ನು ಇಟ್ಟುಕೊಂಡಂಥವ್ರು. ಹಾಗಾಗಿ ಕಾಲಯವನ ಯುದ್ಧ ಮಾಡ್ಲಿಕ್ಕೆ ಅಂತ ಬಂದಾಗ ಸಹಜವಾಗಿ ಅವನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಜರಾಸಂಧನು ಬರ್ತಾನೆ. ಈಗ ಜರಾಸಂಧ ಏನ್ ಮಾಡ್ತಾನೆ, ಯಾದವಾನ್ ಹನಿಷ್ಯತಿ, ಯಾದವರನ್ನ ಕೊಂದೇ ಬಿಡ್ತಾನೆ. ಪ್ರಭಂಗತಸ್ತು ಕೋಪತಃ, ಯಾಕೆ ಅಂತಂದ್ರೆ ಹಿಂದೆ ಅವನು ಅನೇಕ ಸಲ ಪ್ರಭಂಗ ಅಂದ್ರೆ ಸೋತು ಬಿಟ್ಟಿದ್ದಾನೆ ಯುದ್ಧದಲ್ಲಿ. ನಮ್ಮ ಮೇಲೆ ಯುದ್ಧಕ್ಕೆ ಅಂತ ಬಂದಾಗ ಅವನು ಒಂದು ಸಲವೂ ಗೆದ್ದಿಲ್ಲ, ಎಲ್ಲ ಸಲವೂ ಕೂಡ ಸೋತು ಬಿಟ್ಟಿದ್ದಾನೆ. ಈ ಸಲ ಏನ್ ಮಾಡ್ತಾನೆ ಅವನು, ಆ ಕೋಪದಿಂದಾಗಿ, ತಾನು ಸೋತ ಕೋಪದಿಂದಾಗಿ ಯಾದವರನ್ನ ಹನಿಷ್ಯತಿ, ಕೊಂದು ಬಿಡ್ತಾನೆ. ಹಿಂದೆ ಯಾಕೆ ಕೊಲ್ಲಿಲ್ಲ ಅಂತಂದ್ರೆ, ಪುರಾ ಜಯಾಶಯಾಹಿ, ಹಿಂದೆ ಅವನಿಗೆ ಒಂದು ಆಸೆ ಇತ್ತು, ನಾನು ಗೆಲ್ಬಹುದು, ಇವತ್ತಲ್ಲ ನಾಳೆ ಗೆಲ್ಬಹುದು ಗೆಲ್ಬಹುದು ಅಂತ ಜಯದ ಆಸೆ ಇತ್ತು. ಆದರೆ ಇವತ್ತು ಅದೇ ಅವನಿಗೆ ಹೋಗ್ಬಿಟ್ಟಿದೆ, ತಾನು ಗೆಲ್ಲಲ್ಲ ಅಂತ ಗೊತ್ತಾಗಿ ಬಿಟ್ಟಿದೆ. ಹಾಗಾಗಿ ಅವನೇನ್ ಮಾಡೋದಿಲ್ಲ, ಅವನೇನ್ ಮಾಡ್ತಾನೆ, ಯಧೂನ್ ನ ಜಗ್ನಿವಾನ್, ಹಿಂದೆ ಅವನು ತಾನು ಗೆಲ್ಬಹುದು ಎನ್ನುವಂತಹ ಆಸೆಯಿಂದಾಗಿ ಯಾದವರನ್ನು ಕೊಂದಿರ್ಲಿಲ್ಲ. ಆದ್ರೆ ಇವತ್ತು ಅವನಿಗೆ ಗೊತ್ತಾಗ್ಬಿಟ್ಟಿದೆ ಕೃಷ್ಣನನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನೇ ಮಾಡ್ತಾನೆ, ಯಾದವರನ್ನ ಕೊಂದೇ ಕೊಲ್ತಾನೆ ಅಂತ. ಇಲ್ಲಿ ತಾತ್ಪರ್ಯ ಇಷ್ಟು. ಅವನಿಗೆ ಹಿಂದೆ ಇದ್ದಂತಹ ಆಸೆನು, ಇವತ್ತೆಲ್ಲ ನಾಳೆ ನಾನು ಕೃಷ್ಣನನ್ನು ಗೆಲ್ಲಬಹುದು, ಸೊ ಗೆದ್ದ ಮೇಲೆ ಮಥುರಾ ಪಟ್ಟಣ ಎಲ್ಲವೂ ಕೂಡ ನನ್ನ ಆಡಳಿತದಲ್ಲಿ ಬರುತ್ತೆ, ಹಾಗಾಗಿ ಪ್ರಜೆಗಳನ್ನ ಯಾಕೆ ಕೊಲ್ಲೋದು, ಸೈನಿಕರನ್ನ ಯಾಕೆ ಕೊಲ್ಲೋದು ಅಂತ ಬಿಟ್ಟಿದ್ದ. ಮುಂದೆ ತಾನೇ ಅವರನ್ನು ಆಳಬಹುದು ಅಂತ. ಆದ್ರೆ ಈಗ ಗೊತ್ತಾಯ್ತು ಅವನಿಗೆ ಕೃಷ್ಣನನ್ನ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಯಾದವರನ್ನಾದರೂ ಕೊಲ್ಲೋಣ ಅಂತ ಕೋಪದಿಂದಾಗಿ ಅವನು ಯಾದವರನ್ನ ಕೊಂದು ಬಿಡ್ತಾನೆ ಅಂತ ಕೃಷ್ಣ ಆ ವಿಚಾರವನ್ನ ಆ ಸಭೆಯ ಮಧ್ಯದಲ್ಲಿ ಇಡ್ತಾ ಇದ್ದಾನೆ. ಮುಂದೆ ನಿರಾಶಕೋದ್ಯ ಯಾದವಾನ್ ಅಪಿಸ್ಮ ಪೀಡಯಿಷ್ಯತಿ. ಅತಃ ಸಮುದ್ರ ಮಧ್ಯಗ ಪುರಿ ವಿಧಾನ ಮಧ್ಯಮೇ ಪ್ರರೋಚತೆ ನಿಧಾನಮಪಿ ಅಮುತ್ರ ಸರ್ವಸಾತ್ವತಾಂ ಉದೀರ್ಯ ಚೈವಮೀಶ್ವರಃ ಅಸ್ಮರತ್ ಸುರೇಶ ವರ್ಧಕಿಂ.
ಸರಿ, ಇನ್ನೊಂದ್ಸಲ ಹೇಳಿ ಈ ಶ್ಲೋಕನ. ಯಾಕೆ ಸ್ವಲ್ಪ ಮಿಸ್ಟೇಕ್ ಬಂದಿದೆ.
ಹಾ ಸರಿ. ಪ್ರರೋಚತೆ ನಿಧಾನಮಪಿ.
ವಿಧಾನ
ನಿಧಾನಮಪಿ ಅಂದ್ರೆ ಅದು ಒಟ್ಟಿಗೆ ಹೇಳಿದ್ರೆ ನಿಧಾನಮಪ್ಯಮುತ್ರ ಅಂತ ಆಗುತ್ತೆ, ಬಿಡಿಸಿ ಹೇಳಿದ್ರೆ ನಿಧಾನಮಪಿ ಅಮುತ್ರ ಅಂತ ಆಗುತ್ತೆ. ಪ್ರರೋಚತೆ ನಿಧಾನಮಪಿ ಅಮುತ್ರ ಸರ್ವಸಾತ್ವತಾಂ ಉದೀರ್ಯ ಚೈವಮೀಶ್ವರಃ ಅಸ್ಮರತ್ ಸುರೇಶ ವರ್ಧಕಿಂ. ಪದಚ್ಛೇದ. ನಿರಾಶಕಃ ಅದ್ಯ ಯಾದವಾನ್ ಅಪಿ ಸ್ಮ ಪೀಡಯಿಷ್ಯತಿ ಅತಃ ಸಮುದ್ರ ಮಧ್ಯಗಾಪುರಿ ವಿಧಾನಂ ಅದ್ಯ ಮೇ ಪ್ರರೋಚತೆ ನಿಧಾನಂ ಅಪಿ ಅಮುತ್ರ ಸರ್ವಸಾತ್ವತಾಂ ಉದೀರ್ಯ ಚ ಏವಂ ಈಶ್ವರಃ ಅಸ್ಮರತ್ ಸುರೇಶ ವರ್ಧಕಿಂ. ಅವನಿಗೇನಾಗಿದೆ ಈಗ? ನಿರಾಶಕಃ, ಆಸೆ ಹೋಗ್ಬಿಟ್ಟಿದೆ, ನನ್ನನ್ನ ಗೆಲ್ಲಬೇಕು ಎನ್ನುವಂತಹ ಆಸೆ ಅವನಿಗೆ ಹೋಗ್ಬಿಟ್ಟಿದೆ. ಹಾಗಾಗಿ ಅವನೇನ್ ಮಾಡ್ತಾನೆ? ಯಾದವಾನ್ ಪೀಡಯಿಷ್ಯತಿ ಸ್ಮ, ಯಾದವರಿಗೆ ಅನೇಕ ರೀತಿಯಾದಂತಹ ತೊಂದರೆಯನ್ನು ಕೊಡ್ತಾನೆ. ಹಾಗಾಗಿ ನಾವೇನ್ ಮಾಡಬೇಕು? ಒಂದು ಕಡೆ ಕಾಲಯವನನ ಸೈನ್ಯ ಇದೆ, ಇನ್ನೊಂದು ಕಡೆ ಜರಾಸಂಧನ ಸೈನ್ಯ ಬರುತ್ತೆ. ಹಾಗಾಗಿ ಮಥುರಾ ಪಟ್ಟಣದ ಎಲ್ಲ ಜನರನ್ನು ಕೂಡ ನಾವು ಇನ್ನೊಂದು ಕಡೆ ಶಿಫ್ಟ್ ಮಾಡಬೇಕು ಅಂತ ಪರಮಾತ್ಮ ಆಲೋಚನೆ ಮಾಡ್ತಾನೆ. ಅದಕ್ಕೇನ್ ಮಾಡ್ಬೇಕು? ಸಮುದ್ರ ಮಧ್ಯಗ ಪುರಿ ವಿಧಾನಂ. ಬೇರೆ ಎಲ್ಲ ಯಾವ್ದೋ ಒಂದು ಊರಿಗೆ ಶಿಫ್ಟ್ ಮಾಡಿದ್ರೆ ಕಾಲಯವನು ಮತ್ತೆ ಅಲ್ಲಿಗೆ ಬರ್ತಾನೆ, ಜರಾಸಂಧನು ಅಲ್ಲಿಗೆ ಬರ್ತಾನೆ. ಹಾಗಾಗಿ ಬರಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಸಮುದ್ರ ಮಧ್ಯದಲ್ಲಿ ಒಂದು ಪಟ್ಟಣವನ್ನ ನಿರ್ಮಾಣ ಮಾಡಬೇಕು.
ಇದೇ ನನಗೆ ಸರಿ ಅಂತ ಅನಿಸ್ತಾ ಇದೆ. ಮೇ ಪ್ರರೋಚತೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ನಗರವನ್ನು ನಿರ್ಮಾಣ ಮಾಡಿ ಸರ್ವಸಾತ್ವತಾಂ ನಿಧಾನಂ, ಸಾತ್ವತರು ಅಂತಂದ್ರೆ ಯಾದವರು, ಎಲ್ಲ ಯಾದವರನ್ನು ಕೂಡ ಅಲ್ಲಿ ಇಡಬೇಕು. ಮಥುರಾ ಪಟ್ಟಣದ ಎಲ್ಲ ಯಾದವರನ್ನು ಕೂಡ ಅಲ್ಲಿ ಹೋಗಿ ಇಡಬೇಕು. ಈ ರೀತಿಯಾಗಿ ಪರಮಾತ್ಮ ತಾನು ಅಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡಿ ಸುರೇಶ ವರ್ಧಕಿ ಅಸ್ಮರತ್. ಸುರೇಶ ವರ್ಧಕಿ ಅಂತಂದ್ರೆ ದೇವಶಿಲ್ಪಿಯಾದಂತಹ ವಿಶ್ವಕರ್ಮ ಅವರನ್ನು ಸ್ಮರಣೆ ಮಾಡಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಇತಿಹಾಸದಲ್ಲಿಯೇನೆ ಒಂದು ಅಪರೂಪ ಎನ್ನುವಂತಹ ಘಟನೆ. ಒಂದು ನಗರವನ್ನ ಇನ್ನೊಂದು ನಗರಕ್ಕೆ, ಇನ್ನೊಂದು ಪ್ರದೇಶಕ್ಕೆ ಶಿಫ್ಟ್ ಮಾಡುವುದು ತುಂಬಾ ಕಷ್ಟ. ಅಂತಹದ್ರಲ್ಲಿ ಇಡೀ ಊರಿಗೆ ಊರನ್ನೇ ಸಮುದ್ರ ಮಧ್ಯದಲ್ಲಿ ಶಿಫ್ಟ್ ಮಾಡುವಂತಹ, ಅಲ್ಲಿ ಹೊಸದಾದಂತಹ ಭವನವನ್ನು ನಿರ್ಮಾಣ ಮಾಡಿ ಅಲ್ಲಿ ಒಂದು ಎಲ್ಲ ಜನರನ್ನು ಕೂಡ ಸ್ಥಳಾಂತರಿಸುವಂತಹ ಒಂದು ಅಪೂರ್ವವಾದಂತಹ ಕಾರ್ಯಕ್ಕೆ ಪರಮಾತ್ಮ ಕೈ ಹಾಕಿದ. ಆ ನಗರ ನಿರ್ಮಾಣ ಮಾಡ್ಲಿಕ್ಕೋಸ್ಕರ ಅದು ಸಾಮಾನ್ಯ ಜಗತ್ತಿನ ಶಿಲ್ಪಿಗಳ ಕೈಲಿ ಸಾಧ್ಯ ಇಲ್ಲ. ಹಾಗಾಗಿ ದೇವಶಿಲ್ಪಿಯಾದಂತಹ ವಿಶ್ವಕರ್ಮನೇನೆ ಇದಕ್ಕೆ ಸರಿಯಾದಂತಹ ವ್ಯಕ್ತಿ ಅಂತ ದೇವಶಿಲ್ಪಿಯಾದಂತಹ ವಿಶ್ವಕರ್ಮನನ್ನ ಸ್ಮರಣೆ ಮಾಡಿದ ತಕ್ಷಣದಲ್ಲಿ ಅವನು ಅಲ್ಲಿಗೆ ಬರ್ತಾನೆ. ಬಂದು ಮತ್ತೆ ಮುಂದೆ ಏನೇನು ಮಾಡ್ತಾನೆ ಎನ್ನುವಂಥ ವಿಚಾರವನ್ನ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.